Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ರೋಟಿನಂತ ಸ್ಟಾರ್ಟ್ ಆಗೈತಿ, ಮಳೆ ಮಾಡಾಬಿಟ್ಟೈತ್ರಿ. ಸ್ವಲ್ಪ ಅರ್ಬಿ ಬೆಳಿಗ್ಗೆ ಜಲ್ದಿನ ಒಗ್ಯಾಕತ್ಬಿಟ್ಟೇನಿ ರೀ ಇವತ್ತು ಚಹಾ ಕುಡಿದ ತಕ್ಷಣ ರೀ. ಆಕೆ ಯಾರಿಫಾಗೆ ಎಬ್ಸಿರಿ, ದೇವ್ರ ದೀಪದ ಹಚ್ಚಿಡಮ್ಮ ನೀನು ಅಂತೇಳಂದ್ರಿ. ಇವು ಯಾಕಂತಂದ್ರೆ ಒಣಗೋದೇ ಇಲ್ಲ ರೀಪ ಮತ್ತು ಹಾಗಾಗಿ ಜಲ್ದಿ ಜಲ್ದಿ ಒಗದು ಒಣಾಕ್ಬಿಡ್ತೀನಿ ರೀ ಮಳೆ ಬರೋದ್ರೊಳಗೆ. ನಾನು ಅರ್ಬಿ ಎಲ್ಲ ತೊಳೆದು ಹಾಕಿ ಬಂದಿರಿ. ಅರ್ಶಿ ಓದಾಕತ್ತ, ಎಷ್ಟು ಚಂದ ಓದಾಕತ್ತೀಯಮ್ಮ ನೀನು? <laughs> ಬರ್ಕೊಂತ ಕುಂತಾಳ್ರಿ, ಹೋಮ್ವರ್ಕ್ ಐತೆ ಅಂತಂದು. ಆರಿಫ ಬಾಂಡೆ ತಿಕ್ಕಾಕತ್ತಾಳ, ಚಾ ಕಿಟ್ಟು ಹೋಗ್ಯಾಳ ಅಂತ್ರಿ. ಅಂದ್ರೆ ನಾನು ಬಟ್ಟೆ ತೊಳೆದು ಹಾಕಿ ಬಂದು ಕುಡಿತೀನಿ ಅಂತ ಅಂದು ಚಾ ಕಿಟ್ಟ ಅಂತ. ಕ್ಯಾಬೇಜ್ ಪಲ್ಯ ಮಾಡಿ ಬ್ಯಾಳೆ ಕುದಿಸಿಟ್ಟ ಅಂತ್ರಿ, ಒಗ್ಗರಣೆ ಕೊಡ್ಬೇಕಂತಂದ ಚಾ ಕಿಟ್ಟ. ಒಂದು ಸ್ವಲ್ಪ ಚಾ ಕುಡಿತೀನಪ್ಪ ಮೊದಲು ನಾನು. ಕ್ಯಾಬೇಜ್ ಪಲ್ಯ ಮಾಡಿ ಈಗೆಲ್ಲ ಅಡುಗೆ ಮಾಡಿಟ್ಟಾಡ್ರಿಕಿ. ಮಾಡಿಟ್ಟು ಮತ್ತೆ ಪಲಾವ್ ಮಾಡಾಕತ್ತಾಳ್ರಿ. ನಿನ್ನೆ ವಟಾಣಿ ತೊಗೊಂಬ ಅಂತ ಇದ್ರೆ ವಟಾಣಿ ತೊಗೊಂಬಂದೀನಿ. ಈಗೇನು ಹೆಚ್ಕೊಳತ್ತೀವ?
ಆಲೂಗಡ್ಡೆ.
ಆಲೂಗಡ್ಡೆ ಹಚ್ಚಾತೇನ? ಒಟ್ಟು ಇದು ಬೀನ್ಸ್ ಇಲ್ಲ ಇಲ್ಲಮ್ಮ.
ಇಲ್ಲ ಬೀನ್ಸ್.
ಇವಾಗ ಬೀನ್ಸ ಇಲ್ಲ ಇಲ್ಲ, ಸಂತಿ ಒಳಗೆ ಪೂರ ಹುಡುಕ್ಯಾಡಿದ್ರೆ ಬೀನ್ಸ್ ಸಿಕ್ಕಿಲ್ಲ.
ಬೀನ್ಸ್ ಇದ್ರ ಪಲಾವ್.
ಇಲ್ಲ, ಮತ್ತೆ ಏನು ಮಾಡ್ಬೇಕು? ವಟಾಣಿ, ಕ್ಯಾರೆಟ್, ಆಮೇಲೆ ಕಡೆ ಆಲೂಗಡ್ಡೆ ಅದು ಹಾಕಿಬಿಡು, ಹೌದಿಲ್ಲ? ಕೊತ್ತಂಬರಿ ಎದ್ರಾಗೈತೆ? ಅದ್ರಾಗೈತೆ ನಂದು ಕೊತ್ತಂಬರಿ ಎದ್ರಾಗೈತೆ ನಮ್ಮ. ನನಗೂ ಸಿಗಲೇ ಇಲ್ಲ ಕೊತ್ತಂಬರಿ. ಕೈ ಇತ್ತಲ್ಲಮ್ಮ, ನೋಡೋಣ ತಡಿ. ಮತ್ತೆ ಇಲಿ ಇಲಿ ಹಾಕೊಂಡು ಹೋಗೋಣ ಕೊತ್ತಂಬರಿನ. ಸ್ವಲ್ಪ ಮಾಡು, ಒಂದೇ ಹೆಚ್ಚಿಬಿಡು ಸಾಕು.
ಉಳ್ಳಾಗಡ್ಡೆ ಹೆಚ್ಚಿದಿ ಮಮ್ಮಿ?
ಹ್ಞೂ, ಉಳ್ಳಾಗಡ್ಡೆ ಹೆಚ್ಚಿದೆಮ್ಮ, ನಿಂಬೆಹಣ್ಣು ಹೆಚ್ಚಿದೆ, ಒಂದೆರಡು ಹಸೆಕಾಯಿ ಹೆಚ್ಚು ಹಾಕಿರ್ತೀನಿ. ಖಾರ ನೋಡಿ ಹಾಕು.
ರೆಡ್ ಮಾಡ್ತೇನೆ ನಾನು.
ರೆಡ್ ಮಾಡ್ತೀಯಾ?
ಹ್ಞೂ.
ಹೆಂಗೆ ಮಾಡ್ತೀನಿ ನೋಡುವ.
ಚಲೋ ಆಕೈತದ.
ಚಲೋ ಆಕೈತೆ.
ಹ್ಞೂ.
ಆಯ್ತು, ಇವು ಸಾಕು ಮೆಣ್ಸಿಕಾಯಿ ಹೆಂಗಾದ್ರೆ?
ಸಾಕು, ಇನ್ನೊಂದು ಹಚ್ಬಿಡು ಸಾಕು. ಟಮಾಟೊ ಅಂದ್ರೆ ಹಚ್ಕೊಡು.
ಟಮಾಟೆ ಹಣ್ಣು ಬರದ ಒಂದು ಎರಡು ಹೆಚ್ಚು ತಡಿವ.
120 ರೂಪಾಯಿ ಕೆಜಿ ಅಂತಲೇ ನೀನ ಅಂದಿ ನೀನು ಬಂದು.
ಅಯ್ಯಪ್ಪ, ಭಾಳ ದುಬಾರಿ ಅದಾವು ಟಮಾಟೆ ಹಣ್ಣು, ಮುಂದೆ ನಿಲ್ಲಂಗಿಲ್ವ. ಎಷ್ಟು ದುಬಾರಿ ಅದಾವ.
ನಾನು ಇಲ್ಲೇ ಡಬ್ರಿ ಹಾಕಿಟ್ಟೇನಿ ರೀ. ಡಬ್ರಿಗೆ ಎಣ್ಣೆ ಹಾಕಿನಿ, ಎಣ್ಣೆ ಕಾದೈತದ. ಇವು ಮೆಣ್ಸಿನ್ಕಾಯಿ ಹೆಚ್ಚಾರಲ್ರಿ ಮಮ್ಮಿ, ಇದು ಹಾಕೊಂಬಿಡು. ಮೆಣಸಿನ್ಕಾಯಿ ಫ್ರೈ ಆಗತ್ತವ್ರಿ, ಉಳ್ಳಾಗಡ್ಡೆ ಹಾಕೊಂಬಿಡು. ಇವಾಗ ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲೇ ಉಳ್ಳಾಗಡ್ಡೆ ಮೆತ್ತಗಾದವು ರೀ, ಟೊಮೆಟೊನ ಹಾಕೊಂಬಿಡೋಣ್ರಿ. ಟೊಮೆಟೊನ ಚೆನ್ನಾಗಿ ಎಣ್ಣೆದೊಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ.
ನಾನು ಅಮ್ಮಗೆ ಊಟಕ್ಕೆ ಕೊಟ್ಟೆ ರೀ. ಅನ್ನ, ಬೇಳೆ ಸಾರು, ಆಮೇಲೆ ಕಡೆ ಕ್ಯಾಬೇಜ್ ಅದೆಲ್ಲ ಚಟ್ನಿ ಹಚ್ಚಿರಿ. ಟೊಮೆಟೊ ಹಾಕಿದ್ದೇನಮ್ಮ ನೀನು? ಇದು ಹಾಕ್ಬೇಕಾಯ್ತು, ತರಕಾರಿ ಹಾಕ್ಬೇಕಾಯ್ತು ಮೊದಲು ಅಷ್ಟು.
ಹೌದಾ?
ಹ್ಞೂ, ಇರ್ಲಿ ಹಾಕು.
ಇವಾಗ ಇಲ್ಲೇ ಇದೆಲ್ಲ ತೊಗೊಂಡೀವ್ರಿ, ಗಜ್ರಿ, ಆಲೂಗಡ್ಡೆ, ಬಟಾಣಿ ಹಾಕೊಂಡ್ಬಿಡ್ತೀವಿ.
ಇಲ್ಲೇ ತರಕಾರಿ ಎಲ್ಲ ಹಾಕೊಂಡ್ರಿ. ತರಕಾರಿ ಎಲ್ಲ ಮೆತ್ತಗಾಗ್ಲಿ.
ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಡ ಮೆತ್ತ ಆಗ್ತಾವ.
ಹಾಂ,
ಕುಕ್ಕರ್ನೊಳಗಾಗಿದ್ರೆ ಚಲೋ ಆಕಿತ್ತ. ಮತ್ತು ಅದು ಕುಕ್ಕರ್ನೊಳಗೆ ಒಂದ್ರೊಳಗೆ ಅನ್ನ ಒಂದ್ರೊಳಗೆ ಸಾರು ಐತದು.
ಹೌದು.
ಮುಚ್ಚಿಬಿಡು ಮುಚ್ಚ. ಸ್ವಲ್ಪ ಉಪ್ಪು ಹಾಕಮ್ಮ ಅಂದ್ರೆ ಜಲ್ದಿ ಮೆತ್ತಗಾಗ್ಬಿಡ್ತಾವೆ. ಅದಕ್ಕೆ ರುಚಿಗೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕಿಬಿಡ.
ಉಪ್ಪು ಹಾಕ್ಲಾ?
ತರಕಾರಿ ಅದೆಲ್ಲ ಜಲ್ದಿ ಮೆತ್ತಾಗ್ಬಿಡ್ತಾವೆ. ಸಾಕಷ್ಟ ಸ್ವಲ್ಪ ಮಾಡ್ತೀನ.
ಹಾಂ, ಸ್ವಲ್ಪ ಸಾಕು.
ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಬೇಕು, ಇಲ್ಲ ಒಂದು ಸ್ವಲ್ಪ ಆಕೈತೆ ಅದು.
ಆಮೇಲೆ ನೀರು ಹಾಕಿದ್ಮ್ಯಾಗ ಇವಾಗಿದ ತರಕಾರಿ ಸ್ವಲ್ಪ ಮೆತ್ತಗಾತ್ರಿ. ಇವಾಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಒಣ ಖಾರ ತೊಗೊಂಡೇನಿ ರೀ. ಆಮೇಲೆ ಗರಂ ಮಸಾಲ, ಇದು ಬಿರಿಯಾನಿ ಮಸಾಲ ರೀ, ಸ್ವಲ್ಪ ಹಾಕೊಂಡೇನಿ. ಆಮೇಲೆ ಇದು ಧನಿಯಾ ಪೌಡ್ರ್ ಹಾಕೊಂಬಿಡೋಣ ಇದ್ರೊಳಗೆ ಮಸಾಲೆ ಎಲ್ಲ. ಓಕೆ, ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ.
ಉಪ್ಪು ಕಡಿಮೆ ಆಕೈತಿ ಮತ್ತೆ,
ಉಪ್ಪು ಮತ್ತು ಕಡಿಮೆ ಆಕೈತೆ ಆತಂದ್ರೆ.
ಕಡಿಮೆ ಆಕೈತಿ.
ಓಕೆ,
ನಿಂಬೆಹಣ್ಣು ಇಡಮ್ಮ ಈಗ.
ತಡಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲೇ ಒಂದು ನಿಂಬೆಹಣ್ಣು ಕಟ್ ಮಾಡಿದ್ದೈತ್ರಿ, ಇದು ಹಾಕ್ಬಿಡೋಣ.
ಮೊಸರಿದ್ರೆ ಮೊಸರು ಹಾಕೊಂಡ್ರೆ ಚಲೋ ಆಗತ್ತೆ ರೀ. ಮೊಸರಿಲ್ಲ, ಹಂಗಾಗಿ ಒಂದು ನಿಂಬೆಹಣ್ಣು ಹಿಂಡಿ ಹಾಕಾಕತ್ತಾಳ್ರಿ ಆಕಿ. ಮತ್ತು ಟಮಾಟೆ ಹಣ್ಣು ಜಾಸ್ತಿ ಹಾಕಿ ನಡೀತಿರಪ್ಪಮ್ಮ. ಅವು ಎರಡು ಬೇಡ ಅಂತ ಹೇಳಿದ್ರೆ ಟಮಾಟೆ ಹಣ್ಣು ಅಂತ ಈಗ ಅಯ್ಯಪ್ಪ ಇಲ್ಲದ ರೇಟ ಜಾಸ್ತಿ ಆಗಿದೆ ಟಮಾಟೆ ಹಣ್ಣಿಂದು. ಇವತ್ತು APMCಗೆ ಹೋಗ್ಬೇಕಂತ ಮಾಡಿದ್ದೀವಿ ನಾವು, ಹೋಗೋಕ್ಕಾಗಲಿಲ್ಲ. ನಾಳೆ ನೋಡೋಣ ರೀ. ಏನ್ರಲ್ಲಿ ಸಸ್ತಾ ಇದ್ವು ಅಂದ್ರೆ ತೊಗೊಂಬರ್ಬೈತೆ. ಇವಾಗ ನೀರು ಹಾಕಿಬಿಡಮ್ಮ.
ನೀರು ಹಾಕ್ನ್ಯಾಗ
ನೀರು ಹಾಕಿ ಒಂದು ಅರ್ಧ ಕಲ್ಪ ಅಂತಂದ್ರೆ ಒಂದು ಸರಿಗೆ ಅಷ್ಟು ಹಾಕಿಬಿಡು ಸಾಕು.
ಇನ್ನೊಂದು ಸ್ವಲ್ಪ ಹಾಕ್ತಂತಡಿ.
ಇವಾಗ ಮುಚ್ಚಳ ಮುಚ್ಚಿಬಿಡಮ್ಮ. ಇಲ್ಲಿ ನೋಡ್ರಿ ಇವಾಗ ನೀರು ಕುದಿಯಾಕತ್ತ. ಅಕ್ಕಿ ತೊಳೆದು ಹಾಕ್ಬಿಡಾರಿಪ್ಪ ಅದ್ರೊಳಗೆ.
ತಡಿ.
ಹಾಕ್ಬಿಡಮ್ಮ ಈಗ. ಒಂದು ಸ್ವಲ್ಪ ಹೊತ್ತು ಮುಂಚೆಕನ ಅಕ್ಕಿ ನೀರು ಹಾಕಿಬಿಡ್ಬೇಕ್ರಿ.
ನೆನೆಯಾಗ ಬಿಡ್ಬೇಕ್ರಿ.
ಅಂದ್ರೆ ಮೆತ್ತಗಾಗುತ್ತೆ ಅನ್ನ. ಇವಾಗ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ
ಮುಚ್ಚಳ ಮುಚ್ಚಿಬಿಡೋಣ್ರಿ.
ಇಲ್ಲಿ ಇವಾಗ ಸಣ್ಣ ಉರಿ ಇಟ್ಕೊಂಡು ಅಲ್ಲಿ ಬಿಟ್ಬಿಡೋಣ್ರಿ ಅನ್ನ. ಬಿಟ್ಕೊಂಡು ಅಲ್ಲಿ ಬಿಡೋಣ್ರಿ ಅನ್ನ ಹಾಕಿದ್ದು. ಪಕ್ಕನೇ ತಡೀರಿ ಮಮ್ಮಿ. ಆತೇನು ಮಮ್ಮಿ ಅದು?
ಆಯ್ತು ನಮ್ಮದು. ನೀರು ಏನಿಲ್ಲ, ನೀರೆಲ್ಲ ಕಲಿ ಕಲಿ ಆಗ್ಯಾವ.
ಹ್ಞೂ.
ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಡೋಣ.
ಇನ್ನೊಂದು ಸ್ವಲ್ಪ ಬಿಡೋಣ.
ಹ್ಞೂ, ಘಮ ಘಮನ ಆಯ್ತು ತಗೋರಿಪ್ಪ ಪಲಾವ್.
ಚಲೋ ಆತ.
ಹ್ಞೂ, ಮಸ್ತಾಗೈತಿ.
ಯಾರಿಗೆ ಅದು?
ನನಗೆ ಇದು. ಬೆಳಿಗ್ಗೆ ನಾಷ್ಟ ಇಲ್ಲ ಏನಿಲ್ಲ, ಈಗ ಇದನ್ನ ಉಂಡು ಬಿಡೋದು.
ಹ್ಞೂ.
ಸಾಕು ತೋರ್ವ, ನೋಡೋಣ ಇಷ್ಟ ಉಣ್ಣೋಣ.
ಹಾಕೋ ಹಾಕೋ, ಇರಲಿ.
ಸಾಕು ತೋರ್, ನೀವು ಹಾಕೋರಿ. ಇಲ್ಲೇ ಚಹಾ ಬಿಸಿ ಇಟ್ಟೀನಿ ರೀ. ಆರಿಪ ವಾಟಿಗೆ ತಮ್ಮ ದೊಡ್ಡದು. ಅಮ್ಮಗ ಯಾಕೋ ಹೊಟ್ಟೆ ತುಂಬಿಲ್ಲ ಅಂತ್ರಿ, ಹಾಗಾಗಿ ನಮ್ಮ ಮನೆಯವರೆಲ್ಲ ಹೋಗಿದ್ರು, ಬಂದು ತೊಂಬಾರಪ್ಪ ಅಂತ ಫೋನ್ ಹಚ್ಚಿದ್ರೆ ಅವ್ರು ಏನೇನೋ ತೊಗೊಂಬಂದಾರಪ್ಪ. ಟೋಸ್ಟ್ ಗಿಸ್ಟ್ ಏನೋ ತೊಗೊಂಬಂದಾರ. ಒಂದಿಷ್ಟು ಸ್ವಲ್ಪ ಚಾಯ್ ಕೊಡ್ತೀನಿ ಅಮ್ಮ. ತೊಂಬಮ್ಮ ವಾಟಿಗೆ ದೊಡ್ಡದು ಸ್ವಲ್ಪ ಆಗಲ್ಲ ಅಂದ್ರೆ ಟೋಸ್ಟ್ ಅದು ಎದ್ಕೊಳ್ಳೋಂಥದ್ದು ತೊಗೊಂಬ. ಇವಾಗ ಚಾ ಟೈಮ್ ರೀ, 3 ಗಂಟೆಗೆ. ಏನು ತಿನ್ನತ್ತೀರಿಪ್ಪ? ಬಿಸ್ಕಿಟ್. ನಾನು ಟೋಸ್ಟ್ ತೊಗೊಂಡಿದ್ದೆ, ಅಮ್ಮ ಬ್ರೆಡ್ ತೊಗೊಂಡಿದ್ರಿ. ಬೇಡ ಅಂತ ಹೇಳಿದ್ರೆ ಮತ್ತೆ ಟೋಸ್ಟ್ ತೊಗೊಳಕತ್ರಿ ಅವ್ರು. ಹ್ಞೂ, ಬಿಸಿ ಅದಾವ, ಅದಕ್ಕೆ ಇವನ್ನ ತಗೋರ್ಮ ಅಂತಿದ್ದೆ. ಇವಾದ್ರೆ ಸ್ವಲ್ಪ ಟೇಸ್ಟ್ ಆಗ್ತಾವ್ರಿ ಈಗ. ಅರ್ಶಿಯ ಶಾಲೆ ಕಲ್ತು ಬಂದ್ರಿಪ್ಪ. ನಾವು ರೆಸ್ಟ್ ಮಾಡಿದಿರಿ. ಥಂಡಿ ಬಿಟ್ಬಿಟ್ಟೈತ್ರಿಪ್ಪ ಇವತ್ತು. ಆ ಕಡೆ ಈ ಕಡೆ ಎಲ್ಲ ನಮ್ಮ ಕಡೆ ಮಳೆ ಆಕೈತೇನ್ರಿ. ನಮ್ಮ ಕಡೆ ಸ್ವಲ್ಪ ಬಂದಂಗೆ ಮಾಡ್ದೆ ಬೆಳಗ್ಗೆ ಎದ್ದ, ಆಮೇಲೆ ಕಡೆ ಮಳೆ ಕಡಿಮೆ ಆಯಿತು, ಆದ್ರೆ ಥಂಡಿ ಐತ್ರಿ. ಪಲಾವ್ ಉಣ್ಣಾಕತ್ತಾಳ್ರಿ ಪಲಾವ್. ಶೇಂಗಾ ಚಟ್ನಿ ಹಚ್ಕೊಂಬದ್ರಾಗ. ಇಲ್ಲಿ ನಮ್ಮ ಮಾರಿಪ್ಪ ಮೀನ ತೆಯಾಕತ್ತಾಳ್ರಿ. ನಾನು ಅಮ್ಮ ಕರ್ಕೊಂಡು ಹೋಗಕತ್ತೀನಿ. ಹಬ್ಬ ಫೋನ್ ಹಚ್ಚಿದ್ ನಮ್ಮ ಎತ್ತಲಿಲ್ಲ ಅವ್ರು. ತೆಗೆದು ಬಿಡಿ, ನಾವ ಬರ್ತೀನಿ ನಾನು. ಇಟ್ಟಿಟ್ಟು ಆಸಿಫ್ ಕಳ್ಸ, ಆಸಿಫ್ ಅದ ನೋಡು. ಇಲ್ಲಿ ನಾವು ಬಂದ್ವಿ ರೀ. ನಾವು ಅಲ್ಲಿ ಹಚ್ತಿದ್ವಿ ರೀ ಮೀನಾ ರೀ. ನೋಡ್ರಿ ಇಲ್ಲಿ ಅಷ್ಟೆಲ್ಲ ಕುಲ್ಲ ಜಾಗ, ಯಾಕಂದ್ರೆ ಇದು ರೋಡ್ ಮಾಡಿದ್ರಲ್ರಿ ಇಲ್ಲಿ. ರೋಡ್ ಮಾಡಿ ನೋಡ್ರಿ ಎಲ್ಲ ಚೀಲ ಚೀಲ. ಈಗ ಒಂದು 3-4 ದಿನ ಆತ್ರಿ ಹಿಂಗೆಲ್ಲ ಆಗಿದ್ದು. ಅಂದ್ರೆ ರೋಡ್ ಮಾಡಿ ಒಂದು 8-10 ದಿನ ಆತು. ಚೀಲ ಹಾಕಿ ಒಂದು 4-5 ದಿನ ಆತೇನ್ರಿ ಈಗ. ಅವ್ನು ತೆಗೆದು ತೆಗೆದು ಹಾಸ್ಕೊಂಡು ಕುಂದಿರ್ತಾರೆ ಅಮ್ಮ. ಹೋಯ್ ತೊಗೊಂಬರ್ತೀನಿ ತಡಿಮ್ಮ. ಹ್ಞೂ ರೀ, ಹೆಂಗಾರ ಮಾಡಿ ಕುತ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗೋದ್ರಿ. ಹಾಂ ರೀ. ಹಾಂ ರೀ, ಮತ್ತೇನು ಮಾಡೋದು ಬಿಡ್ರಿ. ಹೋಗ್ತೀನಿ ತಡಿಮ್ಮ ನಾನು. ಆರಿಪತ್ತೆ ಆಗತ್ತ ಇವ್ನ ಮೀನಾ. ಹಾಂ ರೀ.
50, 60, 70, 80, 90, 100, 120 ಆತಲ್ಲ ಇಸ್ಕೆಂದರ್. मैं दे तो तुझे कितना देना बोला?
57 ರೂಪಾಯಿ.
सही
ಮಾತಾಡ್ರಿ ಮಾತಾಡ್ರಿ, ಏನು ಮಾಡಾಕತ್ತೀರಿ ಮಾಡ್ರಿ ನೀವು.
57 ರೂಪಾಯಿ, 3 ರೂಪಾಯಿ.
ಚಲ್ಲಮಿ ಅಂತ್ರಿ. ಏನು ಹಿಸಾಬ್ ಕಿತಾಬ್ ಮಾಡಾಕತ್ತಾರೇನ್ರಿ ಲೆಕ್ಕ ರೀ ಇವ್ರು.
57 इसका अंदर बचे पूरे मैं तुझे देने का देखना।
हाँ.
है कि नहीं?
नहीं जी, ದುಕಾನ್ ಲಗಾಯ್ ಚಾಚಾ.
अभी वो अभी कितने बजते बोलो उसके अंदर?
110.
ಎಷ್ಟು ಜಮ ಆಗ್ಯಾವ ಅರ್ಷಿಯಾ?
50, 60, 70, 80, 90.
ನಿನ್ನ ಬಿಸಿದ್ ಕೊಟ್ಟೆ ನೀನು? 50 ರೂಪಾಯಿ ಬಿಸಿ ಹಾಕ್ಯಾಡ್ರಿ ಕಿನ್ನ ಅಲ್ಲಿ ವಾರದ್ದು ಕೊಟ್ಟೆ ಯಾರಿಪ್ಪ ನೀನು ಕೊಟ್ಟೆ?
ಕೊಟ್ಟೇನಲ್ಲವ ಅಲ್ಲೇ ಇಲ್ಲಿ ಯಾಕೆ ಕೊಟ್ಟಿಲ್ಲ?
हाँ, ಕೊಟ್ಟೇನಿ.
ನೀ 50 ರೂಪಾಯಿ ಕೊಡಮ್ಮ ಬಿಸಿದು ಸುಸು ಹೇಳ್ಕೊಂತ.
ಕೊಟ್ಟಿಲ್ಲ ನೋಡಕ್ಕಿ ನಂದು ಇಸ್ಕೊಂಡಿ.
अर्शिदी का ठेर मामा मेरा लेका मालूम नहीं पड़ रहा है.
ಏನು ಹೊಳ ಮಳ ಲೆಕ್ಕನ ಮಾರಿಪಂದು ಅರ್ಶಿ
ತಡಿಯ, ನನಗೆ ತಿಳಿಯತ್ತಿಲ್ಲ.
माँ 25 पूरे तुझे देने का।
ಓಯ್ ನೋಡಿಲ್ಲ, ನಾ 25 ರೂಪಾಯಿ 20 ಕತೆ देना था तू मुझे अभी कते कि देना तू इसमें चिल्लर कम दी तू.
ತಿಳಿಯಾಕತ್ತಿಲ್ಲ ಅಂತ ಆಕಿಗೇನು. ತಂಬರ್ಲೆ ಇಬ್ರು ನೀವು, ನಾನು ಲೆಕ್ಕ ಮಾಡ್ತೀನಿ.
वो कभी चिल्लर कम दो.
ब्यार सुन कुदरा.
ತಂಬರಮ್ಮ ಇಲ್ಲಿ ಲೆಕ್ಕ ಮಾಡ್ತೀನಿ ಕೊಡಿಲ್ಲ.
अभी 1 रुपये देना मुझे, जान दे. देखा तू मुझे 25 रुपये 24 रुपये दी थी, वो अलग रख लो. मैं अभी मैं यहाँ 60 रुपये डालूँ, 70 40 60.
हाँ, उसके अंदर 25 पूरे मैं तुझे देने का माँ.
मैं 57 रुपये डालना है प्ले.
ನಾನು ಅಂಗಡಿಯಾಗಿಂತ ಬಂದೆ ರೀ, ನನ್ನ ಇದು ಮಾಡಿಲ್ರಿ ಅವ್ರು.
57 ಕೈದು 20 40 60.
ಬಂದಷ್ಟ ನೋಡಿದ್ರಿ, ಅದನ್ನ ವಿಡಿಯೋ ಹಿಡ್ದೀನಿ ಅಂತ ನೋಡಕತ್ತಿಲ್ರಿ, ಏನೋ ಲೆಕ್ಕ ಮಾಡತ್ತಾರೆ ಅವ್ರು.
अभी 3 रुपये
ರೊಕ್ಕ ಜಮಾ ಮಾಡಿ ನಾನು ಕೊಡ್ತಾರೆ ಇಬ್ರು, ಹೌದಿಲ್ವಾ?
रांदे छोड़ उसके अंदर 50
ಆ ರೀಪ.
ले होगा.
ಹಾಂ ಅರ್ಷಿಯಾ, ನಿಂದು ಎಷ್ಟಾಗೈತಿ?
इसके अंदर बचे पूरे के अंदर.
ಇಷ್ಟು ತೋರ್ಸಿದ್ನಲ್ಲ ಅಷ್ಟು.
ಎಷ್ಟಾಗೈತಿ? 500? ಹಾಂ,
ನಾ 500ಕ್ಕ 50 ರೂಪಾಯಿ ಕಡಿಮೆ ಇತ್ತದ್ರಿ, ಕೊಟ್ನೆಲ್ಲ ಹೋಗುತ್ತೆ ಎಲ್ಲ.
ಎದಕ್ಕೆ ಕೊಟ್ಟಿ?
ನೂಡಲ್ಸ್.
ನೂಡಲ್ಸ್ ಆರ್ಡ್ರ್ ಮಾಡ್ರಿ, ಹೌದಾ ರೀಪ? ಇಲ್ಲೇ ತರ್ಸ್ಕೊಂಡು ತಿನ್ಬೇಕಿಲ್ಲ, ನಿನ್ನೆ ಮಾಡಿದ್ರಲ್ಲ ಒಂದು ಅರ್ಧ ಡಬ್ರಿ ನೀರು ಹಾಕಿ, ಅದ್ನ್ಯಾಗ ತರ್ಸಕ್ಕೆ ಹೋಗಿದ್ರಿ ಈಗ?
ಬೇಡವಾ, ಅದೇನು ಚಲೋ ಆಗಲ್ಲ.
ಇಲ್ಲೇ ಮನೆಗೆ ಏನು ತೊಗೊಂಬಂದ್ರೆ ಮಾಡ್ತಿದ್ದಿಲ್ಲ ನಾನು.
ಹಂಗ ತಿನ್ನಕ್ಕೆ
ನೀ ಮಾಡ್ತೀಯಾ?
ಹ್ಞೂ
ಯಾರ್ದು ತಿಂತಿ?
ಚಲೋ ಮಾಡ್ತೀನಿ.
ನೀ ಯಾರ್ದ ಫಸ್ಟ್ ತಿಂತಿ? ಟೇಸ್ಟ್ ಆಗೈತಿಲ್ಲ ಅರ್ಶಿಯನ.
ನೇನ ನಮ್ಮ ಮನೆಯವ್ರು ನೋಡ್ರಿ ತರಕಾರಿ ತರಕಾರಿ ತಗೊಂಡ್ ಹೆಂಗ್ರಿ ಮೆಂತೆ ಸೀಡ್ರಿ
ಮೆಂತ್ಯ ಸರ್ 15 ರೂಪಾಯಿ ಒಂದು.
ನೋಡ್ರಿ, 15 ರೂಪಾಯಿ ಒಂದಂತ. ಎರಡು ತರ್ಬೇಕಿಲ್ರಿ, ನಾಲ್ಕು ಯಾಕೆ ತರ್ಬೇಕ್ರಿ ಇವನ್ನ?
ಇಲ್ಲ ಸರ್.
ಹೌದ್ರಿ, 15 ರೂಪಾಯಿ ಒಂದಂದ್ರೆ ಐತೇನ್ರಿ?
ಅಪ್ಪ.
60 ರೂಪಾಯಿ ಬರೀ ಮೆಂತೆನ ತಗೊಂಡಾರ ಅವ್ರು. ಈಗ ಎಷ್ಟು ಎದಕ್ ಬೇಕಾಯ್ತ್ರಿ ಇದು ಮೆಂತೆ ರೀ?
ಏ ತಿನ್ನಾಕ.
ನಾ ಮನೆ ಬರೀ 10 ರೂಪಾಯಿ ಒಂದ್ ಅಂದ್ರೆ ಒಂದು ತೊಗೊಂಬಂದಿನ್ರಿ ನಾನು. ಒಂದು ಸೀಡ್ ತಗೊಂಬಂದಿನಿ ನೋಡ್ರಿ. ಗಂಡ್ಮಕ್ಳು ಹಿರಿಯತನ ಮಾಡಿದ್ರೆ ಹಿಂಗೈತ್ರಿ. ಹೀರಿಕಾಯಿ 25 ರೂಪಾಯಿ, 30 ರೂಪಾಯಿ ಪಾವ್ ಕೆಜಿ ಐತ್ರಿ, 25 ರೂಪಾಯಿ ಕೊಡ್ತೀವಿ ಅಂದ್ರೆ ಹೋಲ್ ಬಿಡಿ, ಒಂದ್ 2 ದಿನ ಬಿಟ್ರೆ ಸಸ್ತಾ ಹಾಕವ ಅಂದ್ ನಾ ಹೀರಿಕಾಯಿನ ತೊಗೊಂಬಂದಿಲ್ಲ. ನೀವ್ ಹೆಂಗ್ ತೊಗೊಂಬಂದ್ರಿ ಹೀರಿಕಾಯಿ ರೀ?
15 ರೂಪಾಯಿ ಪಾವು ಕಿಲೋ.
ಪಾವ್ ಕಿಲೋ 15 ರೂಪಾಯಿ ಕೊಟ್ಟೇ ಇಲ್ರಿ ಅವ್ರು ನಿಮಗೆ ರೀ. ಖರೆ ಹೇಳ್ರಿ, 20 25 ರೀ.
25.
50 ರೂಪಾಯಿಗೆ ಅರ್ಧ ಕೆಜಿ ತೊಗೊಂಬಂದಾರ ನೋಡ್ರಿ, ಅರ್ಧ ಕೆಜಿ ಅದಾರ ಈಗ. ಚಲೋ ಆಯ್ತು ಬಿಡ್ರಿ. ತಗೋರಿ. ಆಲೂಗಡ್ಡೆ 45 ರೂಪಾಯಿ ಹೇಳಿದ್ರಿ, ನಾನು 40 ರೂಪಾಯಿ ಮಾಡಿ ಅರ್ಧ ಕೆಜಿ ತೊಗೊಂಬಿದ್ದೆ ನಾನು.
30, 35.
ನೀವು ಎಷ್ಟು 1 ಕೆಜಿ ತೊಗೊಂಡಿರಿ ಇವನ್ನ?
ಹ್ಞೂ.
ಸಬ್ಬಸ್ಗಿ ರೀ?
15 ರೂಪಾಯಿ ಅವು.
ಅಲ್ಲ, ಎರಡೆರಡು ತರ್ಬೇಕಿಲ್ರಿ ಇವನ್ನ? ಇವ್ ನಾಲ್ಕು ನಾಲ್ಕು ತೊಗೊಂಬರಕ್ ಹೋಯ್ತ್ರಿ. ಯಾವ ಸಂತಿ ಇವತ್ತು?
ಶನಿವಾರ. ಇಲ್ಲ.
ಇಲ್ಲಿ.
ಹ್ಞೂ.
ಓಹೋ, ಶನಿವಾರ ಸಂತೆ ಆಕೈತ್ರಿ ಇಲ್ಲಿ. ನಮ್ಮ ಸಫಿಯಾ ಕೊಟ್ಟಿವಲ್ರಿ ಇಲ್ಲಿ ಇದು. ಯಾವ ಓಣಿ ಅಂತಾರೆ ಅದಕ್ಕೆ?
ಪಿಂಜಾರ.
ಪಿಂಜಾರ್ ಓಣಿ ಅಂತಾರೆ, ಡುಮ್ಗೇರಿ ಅಂತಾರ್ರಿ. ಅಲ್ಲಿ ಸಂತೆ ಐತ್ರಿ, ಇರ್ತೈತ್ರಿ ವಾರಕ್ಕೊಮ್ಮೆ, ಅಲ್ಲಿ ತೊಗೊಂಬಂದಾರಂತ ನೋಡ್ರಿ.
ಚಲೋ ಆತು ಬಿಡ್ರಿಪ್ಪ. ಮೆಣಸಿನ್ಕಾಯಿ ಇದ್ದು.
ಹಂಗೆ 10 ರೂಪಾಯಿ ಚಿಲ್ಲರ್ ಇದ್ದಿಲ್ಲ ಕೊಟ್ಟೆ.
ಮತ್ತು ಅಲ್ಲಿ ಮೂಲಂಗಿರಿ, ಬದ್ನಿಕಾಯಿ, ಆಮೇಲೆ ಕಡೆ ಕ್ಯಾಬೇಜ್, ಇಲ್ಲಿ ಚೌಳಿಕಾಯಿ, ಒಟ್ಟು ಎಲ್ಲ ಥರ ತರಕಾರಿ. ತರಕಾರಿ ಹೋದ್ನೆ ಅಂದ್ರೆ ಮಸ್ತ್ ತೊಗೊಂಬರ್ತಾರೆ ತರಕಾರಿ ರೀ. ತರಕಾರಿ ನಮಗೆ ಚಿಂತಿರಂಗಿಲ್ಲ, ಹಂಗೆ ತೊಗೊಂಬರ್ತಾರ. ತೊಗೊಂಬಂದಾರ ನೋಡ್ರಿಪ್ಪ. ಕೆಲಸ ಇದ್ದು ಅದಕ್ಕೆ ಬೇಡ್ಕೊಳ್ಳೋದು ನಾನು ದೇವ್ರಿಗೆ, ನಮ್ಮ ಮನೆಯವ್ರಿಗೆ ಕೆಲಸ ಕಡಿಮೆ ಮಾಡ್ಬೇಡಪ್ಪ ತಂದೆ, ಕೆಲಸ ಮೇಲೆ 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 ಕೊಡಂಗೆ ಮಾಡುವ ಅಂತ ಹೇಳಿ. ಕೆಲಸ ಇದ್ದು ಅಂದ್ರೆ ಹಿಂಗೆ ತೊಗೊಂಬಂದು ಇಟ್ಬಿಡ್ತಾರೆ. ಫಂಕ್ಷನ್ನಾಗ ತೊಗೊಂಬಂದಂಗೆ ತರಕಾರಿ ತೊಗೊಂಬಂದಿಟ್ರಿ. ಫ್ರಿಜ್ಜರ ನೋಡ್ಬೇಕ್ರಿ, ಖಾಲಿ ಖಾಲಿ ಆಗೈತ್ರಿ ಫ್ರಿಜ್ಜ. ಹಾಕಿಡ್ತೀನಿ ಫ್ರಿಜ್ನೊಳಗೆ ಎಲ್ಲ ರೀ. ಹಾಕಿಡ ಮರ್ಷಿ. ಆಕೆ ಅವ್ರ ಅಪ್ಪಗೆ ಏನೋ ಕೇಳಿದ್ರಿ, ಇವರು ನೂಡಲ್ಸ್ ಆರ್ಡರ್ ಮಾಡಿದ್ರಲ್ರಿ, ಅದೇನೋ ರಿಜೆಕ್ಟ್ ಆತದ, ಬರಲ್ಲ ಅಂತ, ಬರಲ್ಲ.
ಅಂಗಡಿ.
ಆ.
ಅಂಗಡಿ ಬಂದೈತಿ.
ಹಾಂ, ಅಂಗಡಿ ಬಂದಾಗೈತೆ ಅಂತ ಅದಕ್ಕೆ ಮಕ ಎಳೆ ಬಿಟ್ಕೊಂಡು ಕುತ್ಕೊಂಡಾಳ್ರಿ ಆಕಿ. ಅವ್ರ ಅಪ್ಪಗೆ ಎಲ್ಲ ಹೋಗೋಣ ನನ್ನ ಹತ್ರ ಅವ್ರು ಬೇದ್ ಹೋದ್ರೆ ಕುತ್ಕೊಂಡ್ರಿ ಸುಮ್ಮನೆ. ನಾನು ಇಲ್ಲೇ ಕುತ್ಕೊಂಡು ಎರಡು ಮೆಂತೆ ಸೀವಡು ಸೋಸಿದೆ ರೀ. ಬ್ಯಾಳೆ ಹಾಕುವ ಅಂತ ಹೇಳಕತ್ನಿ ಆಕಿಗೆ, ಹಾಕಿಲ್ರಿ. ಇಲ್ಲಿ ಚಾ ರೆಡಿ ಆತ್ರಿ. ತರಕಾರಿ ಎಲ್ಲ ತೆಗೆದಿಟ್ಟು ಚಾ ರೆಡಿ ಮಾಡಿದೆ. ಹುಡುಗರು ಓದಕ್ಕೆ ಹೋಗ್ಯಾರ, ನಮ್ಮ ಎರಡು ಮಂಜ್ಲಿಸ್ ಓದಕ್ಕೆ ಹೋಗ್ಯಾರ ಅವರು. ಅವರೆಲ್ಲ ನಾ ಚಾ ಕೊಟ್ಟು ಬರ್ತೀನಿ ರೀ ಪಟ್ಟಣಕ್ಕೆ. ಹೋಗಿ ಬಂದೆ ನಾನು ಅಂಗಡಿ, ಚಾ ಕೊಟ್ಟು ಬಂದೆ. ಅಮ್ಮಾಗ ಕೊತ್ತಂಬರಿ ಒಂದು ಬಿಟ್ಟು ಬಂದ್ರಲ್ಲ ನಮ್ಮ ಮನೆಯವ್ರು, ಕೊತ್ತಂಬರಿ ತೊಗೊಂಬಂದೆ. ಹುಡುಗರು ಓದಕ್ಕೆ ಹೋಗಿ ಬಂದು ನಮಾಜ್ ಮಾಡಿ ಮತ್ತು ಕುರಾನ್ ಓದಾಕತ್ತಾರೇನ್ರಿ ಅವರು. ನಾನು ಕೊತ್ತಂಬರಿ ಸೋಸ್ಯಾರ ಇಡ್ತೀನಿ ರೀ. ಎಲ್ಲಿ ಕೊತ್ತಂಬರಿ ಸೋಸಿದಾರ, ಜವಾರಿ ಕೊತ್ತಂಬರಿ ನೋಡ್ರಿ, ಎಷ್ಟು ಘಮ ಘಮ ಅನ್ನತೈತ್ರಿ ಕೊತ್ತಂಬರಿ. ಹರ್ಷಿಯಾ, ಏನು ಬಾಂಡೆ ಹೋಯ್ತೆ ನೀನು?
ಇಲ್ಲಿ ಮಮ್ಮಿ ಮೆಂತ್ಯ ಪಲ್ಯ ಸೋಸ್ ಕೊಟ್ಟಿದ್ದೀನಿ, ಮೆಂತ್ಯ ಸುಡ. ಅದಕ್ಕೆ ಬ್ಯಾಳೆ ಕುಸಾಕ್ ಹಾಕೇನ್ರಿ. ಇಲ್ಲಿ ತೊಗರಿ ಬೇಳೆ ಸ್ವಲ್ಪ ಇದು ಮತ್ತು ಚೆನ್ನಾಗಿ ಬೇಳೆನೂ ಹಾಕೇನ್ರಿ ಅದ್ರೊಳಗೆ. ಅದು ಅರ್ಧ, ಅದು ಅರ್ಧ.
ಏನು ಮಾಡಾಕತ್ತಿರುವ? ಏನು ತಿನ್ನಾಕತ್ತಿಪ್ಪ? ಹಗರ್ ಹಗರ್ ಹಗರ್. ಹಾಂ, ಸಿಹಿ ಐತೆ. ಏನದ? ಅನಾನ್ಸ್?
ಪೈನಾಪಲ್.
ಪೈನಾಪಲ್, ಕಿತ್ಲಿ ಹಣ್ಣು ಅಂತಾರದಿಲ್ಲ?
ನೀ ಯಾವ್ದಾರ ಹೆಸರು ಯಾವ್ದಾರ.
ಅನಾನಸ್.
ಅನಾನಸ್ ಅದ, ಮತ್ತು ನಾ ಹೇಳಿದ್ದ ಅನಾನಸನ.
ಶೇಬೋನ್ ಅಂದಿಲ್ಲ ಅದಕ್ಕೆ.
ಪೈನಾಪಲ್.
ಪೈನಾಪಲ್. ಹ್ಞೂ ಹ್ಞೂ ಚಲೋ ಆತು ಬಿಡಪ್ಪ. ಚಲೋ ಐತನ? ಹುಳಿ ಐತೆ? ಹುಳಿ ಐತೆನ?
ಹ್ಮ್.
ಚಾ ಕುಡ್ದಿಲ್ಲ? ಚಾನು ಬಿಸ್ಕಿಟ್ ತಿಂದ್ಯಾ?
ಹ್ಮ್.
ಹ್ಞೂ, ಚಲೋ ಆತು ಬಿಡ. ಮ್ಯಾಗ ಕಟ್ಟ ಕಟ್ಟ.
ಹ್ಮ್.
ಅಮ್ಮ ಏನು ಮಾಡತ್ತಿದ್ರಪ್ಪ?
ಹ್ಮ್
ಭಯ ತುರ್ಕೊಂಬಿಟ್ಟ ಅವನು. ಹ್ಞೂ.
ಯಾರು?
ಹಾಂ.
ಕುಂಕುದು.
ಹ್ಞೂ ಹ್ಞೂ ಚಲೋ ಆತು ಬಿಡು. ತಿನ್ ತಿನ್ನಿದ ನಿಂತಪ್ಪ.
ಹ್ಮ್.
ನಮ್ಮ ಮಾರಿಪ್ಪ ಒಂದೆರಡು ಸಲ ರೊಟ್ಟಿ ಮಾಡಿದ್ಲು ನಿನ್ನೆ ನೋಡ್ರಿ. ತಾನ ಸುರಜ್ಕೊದ್ಲಿಗ ನಾ ಹೇಳೋದ ಬೇಡ. ಇದೆಲ್ಲ ಮಾಡಿದ್ಮೇಲೆ ರೊಟ್ಟಿ ಮಾಡ್ಬೇಕೀಗ. ನೆಕ್ಸ್ಟ್ ರೊಟ್ಟಿ ಮಾಡೋದೊಂದು ಕೆಲಸ ಅನ್ನೋದು ಆಕಿಗೆ ಗೊತ್ತಾಗ್ಬಿಡ್ತು, ಮಾಡಾಕೊಂತ್ಬಿಟ್ರಿ ಈಗ.
ಫ್ರೀ ಆದ್ ಬಿಡುವ.
ಹಾಂ, ಫ್ರೀ ಆದ್ ನೋಡುವ. ಅಂಗಡಿಗೆ ಓಡಾಡಕ್ಕೆ ಮತ್ತದಿಟ್ಟು ಇವಾಗ ಹೋಗಿ ಬಂದೆ ನಾನು ಅಂಗಡಿಗೆ. ಆರಿಪ್ ಅರ್ಶಿಯ ಇದು ಅರ್ಶಿಯ ಬಾಂಡೆ ತೊಳ್ಯಾಕತ್ತಾಳ್ರಿ. ಇದೊಂದು ಬುಟ್ಟಿ ಖಾಲಿ ಮಾಡ್ತೀನಿ ನಿಮ್ಮ ಬಾಂಡೆದು ಒಳಗೊಂದು ಖಾಲಿ ಮಾಡಿದ್ದಾಗ ಅಲ್ಲಿಗ ಇದೊಂದು ಮಾಡಿಬಿಡ್ತೀನಿ. ಇಲ್ಲಿ ಅಮ್ಮನ ಕರ್ಕೊಂಬರಕ್ಕೆ ಹೋಗಕತ್ತೀರಿ ನಾವು. ನಮ್ಮ ನೀರು ಸಾಮಾನು ತೊಗೊಂಬಂದ್ರೆ ಆಕೆ ಯಾರಿಪ್ಪ ತೊಳಿದ ತಗೋರಿ. ಬಂದ್ಲನಕಿ ಬಾ ಮಾರಿಪ್ಪ ನೀನು. ಏನು ಬೈತಿ ನೋಡಿ ನನ್ನ ಕಣ್ಣಾಗ ಬೇಡ ಹೋತಾ.
ಊಟ ಆತ ಮಮ್ಮಿ?
ಊಟ ಮಾಡಿಲ್ಲಮ್ಮ ನಾನು. ನನ್ನ ಹೊಟ್ಟೆ ರಾತ್ರಿ ಹೊಟ್ಟೆ ಹಸುವಾಗೋದು ಕಡಿಮೆ ಸ್ವಲ್ಪ, ಹಾಗಾಗಿ ಊಟ ಮಾಡಂಗಿಲ್ಲ ನಾನು. ನೀವೆಲ್ಲ ಊಟ ಮಾಡಿದ್ರೆ?
ಮಾಡಿದ್ವಾ.
ಅಮ್ಮಗೆ ಊಟ ಕೊಟ್ಟಾರಿ, ಬಾಬಾರ್ಗೆ ಊಟ ಕೊಟ್ಟೆ, ಊಟ ಮಾಡಿದ್ರು ಎಲ್ಲರೂ. ಎಲ್ಲ ಎತ್ತಿ ಇಟ್ಟು ಬರೋ ಮಟ ಅಂತ ಹೇಳಿದ್ರೆ ಎಷ್ಟು ಟೈಮ್ ಆಗುತ್ತೆ ನಮ್ಗೆ. ಅಂದ್ರೆ ಇವತ್ತು ಜಲ್ದಿ ಬಂದಿರಿ ಸ್ವಲ್ಪ, ಇವತ್ತು ಗಿರಾಕಿ ಇದ್ದಿಲ್ಲ ಅಂತ ಅಂದು ಅಂಗಡಿಯಿಂದ ಒಂದು ಸ್ವಲ್ಪ ಜಲ್ದಿ ಬಂದ್ರಿ. ಹಂಗಾಗಿ ಜಲ್ದಿ ಎಲ್ಲ ಮುಗೀತು ಇವತ್ತು ಕೆಲಸ. ಹೇಳುವ ಎಲ್ಲ ಕೆಲಸ ಆರಿಪ ಮಾಡ್ಯ ಅಂತ್ರಿಪ್ಪ, ಅಡುಗೆ ಎಲ್ಲ ಹಾಕಿ ಮಾಡ್ಯ ಅಂತ್ರಿ, ಎಲ್ಲ ಹೇಳಕತ್ತಾಳ್ರಿ ಆಕಿ. ಮತ್ತು ಇವಾಗ ತತ್ತಿ ಆಮ್ಲೆಟ್ ಹಾಕಿದ್ದ ಹೌದಿಲ್ಲ?
ಇಲ್ಲ, ನನಗೆ ಅಷ್ಟ ಹಾಕಿದ್ದೆ.
ಹೌದನ? ಹಾಂ, ಆಸಿಫ್ಗ ಅಮ್ಮಾಗ ಆಮ್ಲೆಟ್ ಆಸಿಫ್ ಹಾಕಿದ್ದೆ. ನಮ್ಮ ಮನ್ಯಾಗ ಹಾಕ್ಯಾರ ಗೊತ್ತಿಲ್ರಿ, ಒಟ್ಟು ಆಮ್ಲೆಟ್ ಹಾಕೊಂಡು ಉಂಡ್ರವ್ರು.
ಹ್ಮ್.
ಆದ್ರೂ ಆರಿಫ್ ಒಂದು ಕೆಲಸ ಭಾಳ ಆತ್ರಿಪ್ಪ ಇವತ್ತು ಕೆಲಸ ಮಾಡಿ. Thank you Arifa.
ಇದು ನಮ್ಮ ಮನೆ ಕೆಲಸ ಮಾಡಕ್ ನನಗೆ thank you.
ಮತ್ತೆ ನೀನು ಹೇಳ್ತಿಯಲ್ಲ ನನ್ನ ಕೆಲಸ ಭಾಳ ಆತಿ ಇವತ್ತು ಅಂತ ಅಂದು.
ಇವ್ರು ನೋಡ್ರಿ ಇಲ್ಲಿ ಮೂರು ಜನ ಶಿವನ್ ತಿನ್ನತ್ತಾರ.
ಅರ್ಶಿ ಹಚ್ಕೊಂಬಂದವ.
ಹಾ.
ಅರ್ಶಿಯ ಹರ್ಷ ಅಂತ ಆಕಿ.
ಸೇಬೋನ.
ಹಬ್ಬ ಹೇಳಿ.
ಹೌದಾ ಅರ್ಷಿಯಾ?
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡೋದಂತೂ ಮರ್ಯಾಕ ನಾವು ಹೋಗ್ಬೇಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.